Hi friends, welcome to KPS Property in Mysore. ನಾನಿವತ್ತು ನಿಮಗೆ ಒಂದು ಬ್ಯೂಟಿಫುಲ್ ಆಗಿರೋ ಒಂದು thripex house 20 22 31 north east corner ಇರುವಂಥ ತ್ರಿಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ದಟ್ಕಳ್ಳಿ ನಿಯರ್ ರಿಂಗ್ ರೋಡ್ ಹತ್ರ ಬರುತ್ತೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನು 3 BHK ಇದೆ. ಕೆಳಗಡೆ ನಿಮಗೆ ಕಮರ್ಷಿಯಲ್ ಮಾಡಿದ್ದಾರೆ, ಕಾರ್ ಪಾರ್ಕಿಂಗ್ ಮಾಡಿ ಕಮರ್ಷಿಯಲ್ ಮಾಡಿದ್ದಾರೆ. ಫಸ್ಟ್ ಫ್ಲೋರು ನಿಮಗೆ ಯಾವ ಥರ ಇದೆ, ಸೆಕೆಂಡ್ ಫ್ಲೋರ್ ಯಾವ ಥರ ಇದೆ, ಥರ್ಡ್ ಫ್ಲೋರ್ ಯಾವ ಥರ ಇದೆ, ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೀವು ಇವಾಗ ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನು. ಕೆಳಗಡೆ ಎರಡು ಕಾರ್ ಪಾರ್ಕ್ ಮಾಡ್ಕೋಬೋದು ಮತ್ತು ನಿಮಗೆ ಕಮರ್ಷಿಯಲ್ ಸ್ಪೇಸ್ ಕೂಡ ಯೂಸ್ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ನಾರ್ತ್ ಈಸ್ಟ್ ಕಾರ್ನರ್ ಇದೆ, ನಾರ್ತ್ಗೆ ಡೋರ್ ಮಾಡಿದ್ದಾರೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ವೆಟ್ರಿಫೈಡ್ ಫ್ಲೋರಿಂಗ್ ಇದೆ, ಜಾಗ್ವಾರ್ ಫಿಟ್ಟಿಂಗ್ ಇದೆ. ಏನೇನಿದೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಇದು ಒಂದು north facing view, east facing ವ್ಯೂನು ಕೂಡ ತೋರಿಸ್ತೀನಿ ನೋಡಿ. ಇದು ಈಸ್ಟ್ ಫೇಸಿಂಗ್ ವ್ಯೂವು. ಈಸ್ಟ್ ಫೇಸಿಂಗು ನಿಮಗೆ ಈ ಥರ ಎಲಿವೇಶನ್ ಕೊಟ್ಟಿದ್ದಾರೆ. ಆಪೋಸಿಟ್ಟು ನಿಮಗೆ 40-60 ಬರುತ್ತೆ ಒಂದು ಕಡೆ, ಇನ್ನೊಂದು ಕಡೆ 30-40 ಬರುತ್ತೆ. ಬನ್ನಿ, ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಪಿನ್ ಟು ಪಿನ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಸ್ಕಿಪ್ ಮಾಡ್ದಂಗೆ ವಿಡಿಯೋನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದೆರಡು ನಿಮಗೆ ಕಮರ್ಷಿಯಲ್ಲು ನಿಮಗೆ ಸ್ಪೇಸ್ನ ಯೂಸ್ ಮಾಡ್ಬೋದು. ನೋಡಿ, ಇದು ನಿಮಗೆ ಪಾರ್ಕಿಂಗ್ ಲಾಟು. ಇಲ್ಲಿ ಬಂದು ನಿಮಗೆ ಸಂಪ್ ಮಾಡಿದ್ದಾರೆ. 10,000 ಲೀಟರ್ ಕೆಪಾಸಿಟಿ ಸಂಪ್ ಇದೆ. ಎರಡು ಕಾರ್ನ ಆರಾಮಾಗಿ ಪಾರ್ಕ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ತುಂಬ ಸ್ಪೇಸಿಯಸ್ ಆಗಿ ಕೆಳಗಡೆ ಬಿಟ್ಟಿದ್ದಾರೆ. ಇಲ್ಲಿ ಒಂದು ಕಾರ್ ಪಾರ್ಕ್ ಮಾಡ್ಕೋಬೋದು, ಇಲ್ಲಿ ಒಂದು ಕಾರ್ ಪಾರ್ಕ್ ಮಾಡ್ಕೋಬೋದು, ಒಂದೆರಡು ಬೈಕ್ನ ಪಾರ್ಕ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ನಿಮಗೆ ಸಿಲಿಂಡ್ರಿಗೆ ಪ್ರಾವಿಷನ್ ಮಾಡಿದ್ದಾರೆ, ಇಲ್ಲಿ ಸಿಲಿಂಡರ್ ಇಟ್ಕೋಬೋದು. ಬನ್ನಿ ಇವಾಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಹಾಗೆ ನಿಮ್ಮದೇನೋ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. KPS property in Mysuru, Pradeep ಅಂತ. ನಿಮಗೂ ಕೂಡ ಇದೇ ರೀತಿ ವಿಡಿಯೋ ಮಾಡಿ ಸೇಲ್ ಮಾಡಿಸ್ಕೊಡ್ತೀನಿ, ಮಾರ್ಕೆಟಿಂಗ್ ಮಾಡ್ತೀನಿ. ನೋಡಿ, ಮೇನ್ ಡೋರು ನಾರ್ತ್ ಇಟ್ಟಿದ್ದಾರೆ. Teak main door, entire teak use ಮಾಡಿದ್ದಾರೆ. ತುಂಬ ನೀಟಾಗಿ ಫಿನಿಶಿಂಗ್ ವರ್ಕು ತುಂಬ ನೀಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮ್ಯಾಟ್ ಫಿನಿಶಿಂಗು ಪಾಲಿಶಿಂಗ್ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಯಾವ ರೀತಿ ಇದೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಹಾಲ್ ಸಿಗುತ್ತೆ. ವೆಟ್ರಿಫೈಡ್ ಫ್ಲೋರಿಂಗು, ಗ್ರಾನೈಟ್ ಮಾಡಿದ್ದಾರೆ, ಗ್ರಾನೈಟ್ ಯೂಸ್ ಮಾಡಿದ್ದಾರೆ ನಿಮಗೆ ಮೆಟ್ಲಿಗೆ, ಸ್ಟೇರ್ ಕೇಸ್ಗೆಲ್ಲ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ನಿಮಗೆ ಹಾಲು ಕೂಡ ಸ್ಪೇಸಿಯಸ್ ಆಗಿದೆ. ಕೆಳಗಡೆ ನಿಮಗೆ ಹಾಲು, ಒಂದು ಜನರಲ್ ಟಾಯ್ಲೆಟು, ಹಾಗೆ ಡೈನಿಂಗ್ ಹಾಲು ಮತ್ತು ನಿಮಗೆ ಕಿಚನ್ನು ಇಷ್ಟು ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ಬಂದು ಡೈನಿಂಗ್ ಹಾಲು ನೋಡಿ, ಕಿಚನ್ ಇದೆ ಇಲ್ಲಿ. POP fall ceiling ಇದೆ. ಅಗ್ನಿ ಮೂಲೆಯಲ್ಲಿ ಕಿಚನ್ ಇದೆ. ಪಕ್ಕದಲ್ಲೇ ನಿಮಗೆ ಜನರಲ್ ಟಾಯ್ಲೆಟ್ ಇದೆ, ತೋರಿಸ್ತೀನಿ ಇದನ್ನು. ಸಿಲಿಂಡರ್ ಲೈನು ಪೈಪ್ ಲೈನ್ ಮಾಡಿದ್ದಾರೆ. ತುಂಬ ಡೀಸೆಂಟಾಗಿದೆ. ಕಲರೆಲ್ಲ ವೈಟು ಕಾಂಬಿನೇಷನ್ ಇದೆ. ಇದು ನಿಮಗೆ ಸ್ಟೋರೇಜು ಇಲ್ಲ ಪೂಜಾ ರೂಮು ಸಿಂಪಲಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ನಿಮಗೆ ಹಾಲ್ ಪಕ್ಕದಲ್ಲೇ ಜಾಗ್ವಾರ್ ಫಿಟ್ಟಿಂಗ್ ಇದೆ. ಎಂಟೈರ್ ಬಿಲ್ಡಿಂಗು ಜಾಗ್ವಾರ್ ಕಮೋಡ್ ಕೂಡ. ಪ್ರೈಸ್ ಬಂದು ನಿಮಗೆ 1,35,00,000 ಹೇಳ್ತಿದ್ದಾರೆ, negotiable. Western commode, wall mounted. Entire building Jaquar ಫಿಟ್ಟಿಂಗ್ಸ್ನ use ಮಾಡಿದ್ದಾರೆ. ಹಾಗೆ ಹಾಲು ಕೂಡ ನಿಮಗೆ ಸ್ಪೇಸಿಯಸ್ ಆಗಿದೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಸೆಕೆಂಡ್ ಫ್ಲೋರ್ಲಿ 2 ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಅದು ಯಾವ ರೀತಿ ಇದೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಕೆಳಗಡೆಯಿಂದ ಮೇಲ್ಗಡೆ ತನಕ ಸ್ಟೇರ್ ಕೇಸ್ಗೆ ನಿಮಗೆ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ಫ್ಲೋರ್ಗೆ ಬಂದು ನಿಮಗೆ ವೆಟ್ರಿಫೈಡ್ ಯೂಸ್ ಮಾಡಿದ್ದಾರೆ. Near Dattagalli triplex house, corner triplex house ಬರುತ್ತೆ, ನಾರ್ತ್ ಈಸ್ಟ್ ಕಾರ್ನರು. ನೋಡಿ, ಇಲ್ಲಿ ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಬಂದಾಗ ನಿಮಗೆ ಸ್ಟ್ರೈಟ್ ಬಂದರೆ ಒಂದು ರೂಮ್ ಸಿಗುತ್ತೆ, ವಿತ್ ಬಾಲ್ಕನಿ ಅಟ್ಯಾಚ್ ಇದೆ. ಹಾಗೆ ನಿಮಗೆ ಲೆಫ್ಟ್ ರೈಟಲ್ಲಿ ಒಂದು ರೂಮ್ ಇದೆ, ವಿತ್ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಯಾರೆಲ್ಲ ಒಂದು ವಿತ್ ಕಾರ್ ಪಾರ್ಕಿಂಗು ಬೇಕು, ಕವರ್ಡ್ ಕಾರ್ ಪಾರ್ಕಿಂಗು 20-30ಲಿ ಅಂತ ನೋಡ್ತಾ ಇರ್ತೀರ, ಅವರು ಇದೊಂದು ಪ್ರಾಪರ್ಟಿನ ನೋಡ್ಬೋದು ಅಂತಲೇ ನಾನು ನಿಮಗೆ ಹೇಳ್ತೀನಿ. ಇದು ಬಂದು ನಿಮಗೆ ಅಲ್ಲಿ ಬಾಲ್ಕನಿ ಸಿಟೌಟು ಡೋರು, ಹಾಗೆ ಸ್ಪೇಸಿಯಸ್ ಆಗಿದೆ ನಿಮಗೆ. ರೂಮ್ಸ್ ಎಲ್ಲ ಕಿಂಗ್ ಸೈಜ್ ಕಾಟ್ ಹಾಕೋಬೋದು. ನೋಡಿ, ಇದು ಕೂಡ ವಾಲ್ ಮೌಂಟೆಡು, ಇದು ಕೂಡ ಸ್ಪೇಸಿಯಸ್ ಆಗಿದೆ. ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಇದು ಮೊದಲನೇ ಬೆಡ್ರೂಮು. ಹಾಗೆ ಪಕ್ಕದಲ್ಲೇ ನಿಮಗೆ ಎರಡನೇ ಬೆಡ್ರೂಮ್ ಇದೆ, ಅದೇ ರೀತಿ ಇದೆ, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು ಕೂಡ ಸ್ಲೈಡಿಂಗ್ ವಾರ್ಡ್ರೋಬು ವಿತ್ ಅಟ್ಯಾಚ್ ಇದೆ. ಇದು ಕೂಡ ವಾಲ್ ಮೌಂಟೆಡು.
ತುಂಬ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ bathrooms, doors, bathrooms and rooms. ಹಾಗೆ ಥರ್ಡ್ ಫ್ಲೋರ್ಲಿ ಒಂದು ರೂಮ್ ಇದೆ, ಅಟ್ಯಾಚ್ ಇದೆ. ಅದು ಯಾವ ರೀತಿ ಇದೆ ತೋರಿಸ್ತಾ ಹೋಗ್ತೀನಿ ನಿಮಗೆ. ಗಾಳಿ ಬೆಳಕೆಲ್ಲ ತುಂಬ ನೀಟಾಗಿದೆ, ಯಾಕೆಂದರೆ ನಿಮಗೆ ತುಂಬ ದೊಡ್ಡ ದೊಡ್ಡ ವಿಂಡೋಗಳನ್ನ ಪ್ರೊವೈಡ್ ಮಾಡಿದ್ದಾರೆ. ಇದು ಬಂದು ಮೂರನೇ ಬೆಡ್ರೂಮು, ಇದಕ್ಕೂ ಕೂಡ ಅಟ್ಯಾಚ್ ಇದೆ. ಇದು ಕೂಡ sliding wardrobe with study table ಮಾಡಿದ್ದಾರೆ. ತುಂಬ ನೀಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಮನೇನ. ನಾನು ಹೇಳಿದ್ರೆ ನಿಮಗೆ ಅದು ಎಲ್ಲ ಮನೇನೂ ಸರಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾರೆ ಅಂತ ಅಂದ್ಕೊಳ್ತೀರಾ. ನೀವೇ ಒಂದು ಸಲ ವಿಡಿಯೋನ, ಫುಲ್ ವಿಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ನೋಡಿ, ಇದಕ್ಕೂ ಕೂಡ ಅಟ್ಯಾಚ್ ಇದೆ. ಹಾಗೆ ಟೆರೆಸ್ ಕೂಡ ನಿಮಗೆ ಪಕ್ಕದಲ್ಲೇ ಇದೆ. ಅದು ಯಾವ ರೀತಿ ಇದೆ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು ಟೆರೆಸ್ಗೆ ಹೋಗೋದಕ್ಕೆ ಡೋರು. ಟೆರೆಸ್ಗೂ ಕೂಡ ನಿಮಗೆ ಟೈಲ್ ಯೂಸ್ ಮಾಡಿದ್ದಾರೆ, ಫ್ಲೋರಿಂಗ್ ಟೈಲು. ಇಲ್ಲಿ ಬಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ನಿಮಗೆ ಮೇಲ್ಗಡೆ ಓವರ್ ಟ್ಯಾಂಕು ಸೋಲಾರ್ಗೆ ಮೇಲ್ಗಡೆ ಪ್ರಾವಿಷನ್ ಮಾಡಿದ್ದಾರೆ. ಸೋಲಾರು ಓವರ್ ಟ್ಯಾಂಕು ಮೇಲ್ಗಡೆ ಇಟ್ಕೋಬೋದು ನೀವು. ಇಂಟ್ರೆಸ್ಟೆಡ್ ಬೈರೋ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. KPS property in Mysuru, Pradeep ಅಂತ. ಏನಾದ್ರು ಇಂಟ್ರೆಸ್ಟ್ ಆಗಿತ್ತು ಅಂದರೆ ಡೈರೆಕ್ಟ್ ಓನರ್ ವ್ಯಾಪಾರ ಇರುತ್ತೆ. ಹಾಗೆ ಇದೇ ಥರ ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friends, thank you very much. ಇದೇ ಥರ ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.